ಗಾಂಧಿ ಜಯಂತಿ ನಿರೂಪಣೆ anchoring script for Gandhi Jayanti program. Gandhi Jayanti ಕಾರ್ಯಕ್ರಮದ ಪರಿವಿಡಿ Gandhi Jayanti program list. ಮೊದಲಿಗೆ ಮುನ್ನುಡಿ, ಪ್ರಾರ್ಥನ ಗೀತೆ, ಸ್ವಾಗತ ಭಾಷಣ, ದೀಪ ಬೆಳಗುವುದು, ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ, ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಭಾವಚಿತ್ರಕ್ಕೆ, ದಿನ ವಿಶೇಷದ ಬಗ್ಗೆ ಕುರಿತು ಭಾಷಣ, ಮಕ್ಕಳಿಂದ ಭಾಷಣ, ಅಧ್ಯಕ್ಷರಿಂದ ಭಾಷಣ, ಪ್ರಾಂಶುಪಾಲರ ಭಾಷಣ, ಕೊನೆಯದಾಗಿ ವಂದನಾರ್ಪಣೆ. ಇಲ್ಲಿ ನೆರೆದಿರುವ ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ರಂಗೇರುತ್ತಿರುವ ಬಾನು, ಕೆಂಪೇರುತ್ತಿರುವ ಮುಗಿಲು, ಮೆಲ್ಲ ಮೆಲ್ಲನೆ ಮಾಯ ಆಗುತ್ತಿರುವ ಇಬ್ಬನಿ. ಈ ಮುಂಜಾನೆಯು ಏನೋ ಹೊಸದಾಗಿದೆ. ಹೌದು, ಇಂದಿನ ದಿನವೇ ಅಂತಹದು. ನಮ್ಮೆಲ್ಲರಿಗೂ ಸ್ವಾತಂತ್ರ್ಯ ಕೊಡಿಸಲು ಅದೆಷ್ಟೋ ಜೀವಗಳು ಬಲಿಯಾಗಿದೆ. ಅಂತಹ ಬಲಿದಾನಗಳಲ್ಲಿ ನಮ್ಮ ದೇಶದ ಇಬ್ಬರ ಜನ್ಮದಿನದ ಸ್ಮರಣೆಯ ಸಂಭ್ರಮವಿದು. ಕೋಲನ್ನು ಹಿಡಿದು ಬರಿಗಾಲಲ್ಲಿ ನಡೆದು ನಡೆಸಿದರು ಉಗ್ರ ಸತ್ಯಾಗ್ರಹ. ಹೋರಾಟದಲ್ಲಿ ಜೀವನವ ಸವೆದರು. ಎಲ್ಲರಿಗೂ ಜೀವನದ ಪಾಠದ ಜೊತೆಗೆ ಶಾಂತಿಯ ಮಂತ್ರದ ಪಠಣೆಯನ್ನು ವಿಶ್ವಕ್ಕೆ ಸಾರಿದರು. ದೇಶದ ರಾಷ್ಟ್ರಪಿತ ಎಂಬ ಬಿರುದು ದೊರಕಿತು ಅವರಿಗೆ. ಅವರೇ ನಮ್ಮ ರಾಷ್ಟ್ರದ ಹೆಮ್ಮೆ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಅವರ ತತ್ವ ಸಿದ್ಧಾಂತಗಳನ್ನು ನೆನೆದು ಸ್ಮರಿಸುವ ದಿನವಿದು. ಹಾಗೂ ಈ ದಿನವೇ ಮತ್ತೋರ್ವ ಮಹಾನ್ ವ್ಯಕ್ತಿ ಸ್ವತಂತ್ರ ಹೋರಾಟಗಾರರಾಗಿ ದೇಶವನ್ನು ಆಂತರಿಕವಾಗಿ ಸದೃಢಗೊಳಿಸುವ ಪಣತೊಟ್ಟವರು. ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ದುಡಿದವರು. ತಾಷ್ಕೆಂದ್ ಒಪ್ಪಂದಕ್ಕೆ ಸಹಿ ಮಾಡಿದ ರಾತ್ರಿಯೇ ಇಹಲೋಕವ ತ್ಯಜಿಸಿದವರು. ಜೈ ಜವಾನ್ ಜೈ ಕಿಸಾನ್ ಘೋಷವಾಕ್ಯವನ್ನು ಕೂಗಿದವರು. ಅಖಂಡ ಭಾರತದ ಎರಡನೇ ಪ್ರಧಾನಿಯಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನವೂ ಕೂಡ ಇಂದು. ಈ ಇಬ್ಬರ ಮಹಾನ್ ವ್ಯಕ್ತಿಗಳ ಜನ್ಮದಿನವನ್ನು ಆಚರಿಸುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ. ಗಾಂಧೀಜಿಯವರ ಜೀವನ ಮತ್ತು ಅವರ ತತ್ವಗಳನ್ನು ಸ್ಮರಿಸುತ್ತಾ ಅವರು ಹೇಳಿದಂತೆ ನೀವು ಬಯಸುವ ಬದಲಾವಣೆ ನೀವು ಸ್ವತಃ ಆಗಬೇಕು ಎಂದು ನೆನೆಯುತ್ತಾ ಇಲ್ಲಿ ಆಗಮಿಸಿರುವ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರಾರ್ಥನಾ ಗೀತೆ. ಗಜಾನನಾಯ ಗಂಗಾಯ ಸಹಜಾಯ ಸದಾತ್ಮನೆ ಗೌರಿಪ್ರಿಯತನುಜಾಯ ಗಣೇಶಾಯಸ್ತು ಮಂಗಳಂ. ಕಾರ್ಯಕ್ರಮದ ವೇದಿಕೆಯಲ್ಲಿ ಸಕಾರಾತ್ಮಕತೆಯನ್ನು ಸೃಷ್ಟಿಸುವ ಸಲುವಾಗಿ ಇದೀಗ ರವರಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮುಗಿದ ನಂತರ ಸಭಾಂಗಣವನ್ನು ಭಕ್ತಿಮಯಗೊಳಿಸಿದ ರವರಿಗೆ ಅನಂತ ಧನ್ಯವಾದಗಳು. ಸತ್ಯವೇ ದೇವರು, ಅಹಿಂಸೆಯೇ ಧರ್ಮ, ಶಾಂತಿಯೇ ಆಯುಧ ಎನ್ನುತ್ತಾ ನಡೆದು ಬಂದವರು ಮಹಾತ್ಮ ಗಾಂಧೀಜಿಯವರು. ಎಲ್ಲ ಆತ್ಮೀಯ ಸಜ್ಜನ ಬಂಧುಗಳನ್ನು ಹೃದಯ ತುಂಬಿ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಸಂಸ್ಥೆಯ ರವರು.
ಮುಗಿದ ನಂತರ ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ. ಅದಕ್ಕಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನೂ ಆತ್ಮೀಯವಾಗಿ ಹೃದಯ ತುಂಬಿ ಸ್ವಾಗತಿಸಿದ ರವರಿಗೆ ಧನ್ಯವಾದಗಳು. ದೀಪ ಬೆಳಗುವುದು ಹಾಗೂ ಪುಷ್ಪಾರ್ಪಣೆ. ಹೃದಯದ ಕತ್ತಲೆ ಕಳೆಯೋಣ, ಜ್ಞಾನದ ಜ್ಯೋತಿ ಹೊತ್ತಿಸೋಣ, ದ್ವೇಷವ ದೂರಗೊಳಿಸಿ ಪ್ರೀತಿಯ ಜ್ಯೋತಿಯ ಬೆಳಗಿಸುವ ಮೂಲಕ ದೀಪ ಬೆಳಗುವ ಹಾಗೂ ನಮ್ಮ ದೇಶದ ಮಹಾತ್ಮರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಎಲ್ಲ ಅತಿಥಿಗಳಲ್ಲಿ ಕೇಳಿಕೊಳ್ಳುತ್ತೇನೆ. ಮುಗಿದ ನಂತರ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ದಿನ ವಿಶೇಷದ ಬಗ್ಗೆ ಕುರಿತು ಭಾಷಣ. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಎನ್ನುವ ಮಾತಿನಂತೆ ಇದೀಗ ಈ ದಿನದ ವಿಶೇಷ ಕುರಿತು ಮಾತನಾಡಲು ರವರನ್ನು ವೇದಿಕೆ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಮುಗಿದ ನಂತರ ತುಂಬ ಅದ್ಭುತವಾಗಿ ನಮ್ಮೆಲ್ಲರಿಗೂ ಈ ದಿನದ ಬಗ್ಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಮಕ್ಕಳಿಂದ ಭಾಷಣ. ಇಡೀ ವಿಶ್ವದಲ್ಲಿ ಶಾಂತಿ ನೆಲೆಗೊಳ್ಳಬೇಕು ಎಂದು ಬಯಸಿದರೆ ನಾವು ಮಕ್ಕಳಿಗೆ ಶಿಕ್ಷಣ ಕೊಡಲು ಆರಂಭಿಸಬೇಕು. ಶಿಕ್ಷಣದಿಂದಲೇ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ. ಇದೀಗ ನಮ್ಮ ಶಾಲೆಯ ವಿದ್ಯಾರ್ಥಿಯಾದ ರವರನ್ನು ತನ್ನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಬೇಕೆಂದು ವೇದಿಕೆ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಮುಗಿದ ನಂತರ ಸಾಧಿಸುವ ಛಲ, ಕಲಿಯುವ ಹಂಬಲ ಯಾರನ್ನೂ ತಡೆಯಲಾಗದು ಎಂಬುದಕ್ಕೆ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳನ್ನು ಕಂಡರೆ ಸಾಕು. ಎಂತಹ ಅದ್ಭುತವಾದ ಭಾಷಣ! ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಮೂಲಕ ರವರಿಗೆ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಅಧ್ಯಕ್ಷರ ಭಾಷಣ. ನವಿಲಿನ ನೃತ್ಯ ನೋಡಲು ಚಂದ, ಕೋಗಿಲೆಯ ಹಾಡು ಕೇಳಲು ಅಂದ, ಅತಿಥಿಗಳ ಆಗಮನವೇ ನಮ್ಮ ಈ ಕಾರ್ಯಕ್ರಮಕ್ಕೆ ಜೀವಾಳ. ಇದೀಗ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ರವರಲ್ಲಿ ಸಭೆಯ ಕುರಿತು ಹಿತವಚನಗಳನ್ನಾಡಬೇಕಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಮುಗಿದ ನಂತರ ನಮ್ಮ ಸಂಸ್ಥೆಯ ಮಕ್ಕಳೆಲ್ಲ ಮುಂಬರುವ ಅದ್ಭುತ ಪ್ರಜೆಗಳು ಎಂದು ಹೇಳಿದ ನಿಮಗೆ ಅನಂತ ಧನ್ಯವಾದಗಳು. ಪ್ರಾಂಶುಪಾಲರ ಭಾಷಣ. ಸದಾ ಹಸನ್ಮುಖಿಯಾಗಿರುವ, ಕಾಯಕದಲ್ಲಿ ದೇವರನ್ನು ಕಾಣುವ, ನಮ್ಮ ಕಾರ್ಯದ ಹಿಂದೆ ಶಕ್ತಿಯಾಗಿರುವ, ನಮ್ಮೆಲ್ಲರಿಗೂ ಆಶಾದೀಪವಾಗಿರುವ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರಾದ ರವರು ಈ ದಿನದ ಕುರಿತು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಮುಗಿದ ನಂತರ ಶೈಕ್ಷಣಿಕ ಪ್ರಗತಿಯ ಕುರಿತು ಸದಾ ಯೋಜನೆ ರೂಪಿಸುವ ಹಾಗೂ ನಮ್ಮೆಲ್ಲರ ಆದರ್ಶದ ವ್ಯಕ್ತಿ, ನಮ್ಮ ಸಂಸ್ಥೆ ಕಂಡ ಒಂದು ಶಕ್ತಿ, ಅವರೇ ನಮ್ಮ ಪ್ರಾಂಶುಪಾಲರು. ಇವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದರೆ ಸಮಯ ಪರಿವೇ ಇರುವುದಿಲ್ಲ. ಈ ದಿನದ ಕುರಿತು ನಮ್ಮೆಲ್ಲರಿಗೂ ಮಾಹಿತಿ ನೀಡಿದ ನಿಮಗೆ ಹೃದಯಾಳದಿಂದ ಧನ್ಯವಾದಗಳು.
ವಂದನಾರ್ಪಣೆ. ಕಾರ್ಯಕ್ರಮದ ಕೊನೆಯ ಘಟ್ಟ ಎಲ್ಲರಿಗೂ ವಂದನೆ ತಿಳಿಸುವ ಗಳಿಗೆ. ಈ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ರವರು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮುಗಿದ ನಂತರ ಎಲ್ಲ ಆತ್ಮೀಯ ಸಜ್ಜನ ಬಂಧುಗಳಿಗೆ ಹೃದಯ ತುಂಬಿ ವಂದಿಸಿದ ರವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳು. ಗಾಂಧೀಜಿಯವರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸೋಣ ಹಾಗೂ ಶಾಂತಿ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ನಡೆಯೋಣ ಎಂದು ಹೇಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಸಹಕರಿಸಿದ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.